ಹಾಯ್ ನಮಸ್ತೆ ಮಾತಿರಿಗ್ಲಾ ಎಂಚೊಲ್ಲಾರ್ ಪುರ ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತು ತುಲೆ ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರೆ ಪುಚ್ಚ ಪನಂದು. ಆ ಆಯ್ ಬಲ್ಲೆ ಇಂಚ
ಆಯಿ ಆಯಿ
ಅಡೆ ತುಲೆ.
ಹಾ ಎಂಚೊಲ್ಲಾರು ಕೆಲ್ ಹುಷಾರುಲ್ಲಾರ?
ಹಾ ಎಂಚ ಉಲ್ಲರ್? ಹುಷಾರುಲ್ಲರ?
ಅವು ಇಂಚನೆ. ಆ ಇನ್ನಿತ ವಿಷಯ ದಾದ ಪಂಡ ದಾದ ಗೊತ್ತುಂಡೆ ಕವಿ ಇಲ್ಲಲ್ಲವೇ ಕವಿನಿತೆ ಅನು ಕುಲ್ಲಾದನೆ ಒಂಜಿ ಖುಷಿತ ವಿಚಾರ ಪಂಡ್ರೆ ಉಂಟು ದಾದ ಗೊತ್ತುಂಡೆ
ಹಾಯ್.
ಹಾ
ಎಂಕುತಲೆ ಗೂಗಲ್ ಪಿನ್ ಬೈದು ಆ ಎಂಗೊಂಜಿ ಏತು ಖುಷಿಯಾನು ಪಂಡುಂಡತೆ ಯಾನು ದಾದನೊಂಜಿ ಬೇಲೆ ಅಂತಂತೆ ಅಪ್ಪನಾಗ ಆಮೇಲೆ ಪೋಸ್ಟ್ ಮ್ಯಾನ್ ಫೋನ್ ಮಂತಲೆ ಆ ಆ ಬೇಲೆ ಮಂತೊಂದು ಇಪ್ಪುನಾಗ ಪೋಸ್ಟ್ ಮ್ಯಾನ್ ಒಂಜಿ ಫೋನ್ ಮಂತಲೆ ಅಕ್ಕ ಇರೆಗೊಂಜಿ ಪೋಸ್ಟ್ ಬೈದು ನಂದು ಆ ಗೂಗಲ್ದು ಪಂಡಲು ಪಂಡ ಯಾನು ಕಾತೊಂದೇ ಇತ್ತೆ ಯಾನು ಇನಿ ಕಾಂಡಲೆ ನೆನೆತ ಇನಿ ಸೆಕೆಂಡ್ ಸ್ಯಾಟರ್ಡೆ ತ ಸೆಕೆಂಡ್
ಹ್ಮ್ ಹ್ಮ್
ಫೋರ್.
ಫೋರ್ತ್ ಸ್ಯಾಟರ್ಡೆ ತ ಆ ಇನಿ ಅಕ್ಲೆಗ್ ರಜೆ ಉಪ್ಪು ಇನಿ ಬರಂದು ನಾನು ಓಲ ಬತ್ತಂಡ ಸೋಮವಾರ ಪಂಡದೇನೋ ಒಂಜಿ ಆಲೋಚನೆ ಇತ್ತೆ.
ಹಾ ಹ್ಮ್
ಅಪ್ಪನಾಗ ಎಂಕ್ ಅಲ್ಲ ನಂಬರ್ ಹಿಡ್ದು ಕಾಲ್ ಬಣ್ಣಗನೆ ಗೊತ್ತಾಂಡ ಎಂಕ್ ಆ ಅಂದೆ ತಾನೆ ಆದಿಪ್ಪುಂದು ಅಂಚ ಪಂಡಲ ಅಕ್ಕ ಇರೆಗೊಂಜಿ ಗೂಗಲ್ ಅಂದು ಬೈದು ಎಂಕಂತ ಏತು ಖುಷಿ ಅಂಡು ಪಂಡ ಬೊಕ ದಾದ ಗೊತ್ತುಂಡೆ ಇಂದೆ ಈ ಒಂಜಿ ಇಂದು ಬರ್ರೆ ಎಂಕುಂಡತೆ ಒಂದು ಒಂದೆಕ್
ಹಾ ಹ್ಮ್
ಇಂದು ಮನ್ಪೆರೆ ಅಪ್ಲೈ ಮನ್ಪೆರೆ ಉಂಡತೆ ಎಂಕ್ ಒಂಜಿ ಇತ್ತೆ ಯಾನ್ ಸ್ಟಾರ್ಟ್ ಮಂತದು ಒಂಜಿ ಮೂಜರೆ ತಿಂಗಳು ಆಂಡ್ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಂತದ ಒಂಜಿ ಮೂಜರೆ ತಿಂಗಳು ಆಂಡ್ ಎಂಕ್ ಒಂಜಿ ಮೂಜಿ ತಿಂಗಳು ಆನಗನೆ ಉಂಡತೆ ಐನ ಅಂದು ಬೈದಿನ ಅಪ್ಲೈ ಮನ್ಪೆರೆ ಎಂಕ್ ಪಂಡ ಐನ ಪೂರ ಅದಾದಂದು ಪೂರ ಸರಿ ಗೊತ್ತಿಜ್ಜಿ ಅಂಚ ಚೂರು ಒಂಜಿ ಪದಿನೈದು ದಿನ ಎಂಕ್ ಬತ್ತದ ಅಂಚನೆ ಇತ್ತುನು ಬೊಕ ಎಂಕ್ ನಾಲ್ ಮಿತ್ತದಾಲ್ಡ ರಯನ್ ಪಂಡೆ ಎಂಕ್ ಒಂಜಿ ಐನ ಅಂದು ಪಾರ್ದು ಕೊರುಂದು ಅಂಚ ಬೊಕ್ಕ ಅಲ್ ನಮ್ಮ ಪಾನ್ ಕಾರ್ಡ್ದ ಇಂದೇನು ಮಂತಲು ಆ ಐದೊಕ ಪಂಡಲ್ ಇರೆಗೊಂಜಿ ನನ ಪತ್ತು ದಿನ ಅನಗ ಬರುವಕ್ಕ ಅಂದ್ ಪಂಡಲ್.
ಹ್ಮ್ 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 ಹ್ಮ್
ಅಂಚ ಎಂಕ್ ಐನ ಪೂರ ಎಂಚ ಗೊತ್ತು ನಮ್ಮ ಬಾರಿ ಜಾಗ್ರತೆಡ್ ಪಾಡೊಡುಗೆ ಕೆಲವು ಯಾನ್ ವೀಡಿಯೋ ಪೂರ ತೂನಾಗ ಎಂಕ್ ಬೊಕ ಪೋಡಿಗೆ ಆಪುಂಡು ತಪ್ಪು ತಪ್ಪು ಪಾಡ್ದು ದಾದಂಡಲ ಆಂಡ ಎಂಕ್ಲು ಇತ್ತೆ ಈತ್ ಬಂಗ ಬೈದ ದಿನೋಲ ಒಂಜೊಂಜಿ ವೀಡಿಯೋ ಪಾಡುವ ಆ ಬಂಗ ಬತ್ತದು ತಪ್ಪು ತಪ್ಪು ಪಾಡ್ದು ದಾದಂಡಲ ಆಂಡ ಎನ್ನ ಅಕ್ಕ ಒಂಜಿ ಪೋಡಿ ಪೋವೊಂದೆಪ್ಪಲು ನನ ಬತ್ತುಂಡ ವಿಂದ್ಯಾಗ ಕಡಪುಡು ವಿಂದ್ಯಾಗ ಕಡಪಡ ಇಜ್ಜಿ ನಾನು ವಿಂದ್ಯ ಅಕ್ಕನಡೆ ಪೋದೆ ವಿಂದ್ಯಡನೆ ಪಾಡ್ಪೋದೊಂದು ಇತ್ತೆ.
ಹ್ಮ್
ಆ ಅಲ್ಲ ಪಂಡಲ ಆಂಟಿ ಇಡೆ ಬಣ್ಣಗೊರ ಪಾಡುಗ ನಲ್ಪತ್ತೈದು ದಿನ ಐಕ್ ಟೈಮ್ ಉಂಡು ಆಂಟಿ ಪಂಡಲ್.
ಹ್ಮ್
ಆ ಅಂಚನೆ ನೆತ್ತಿತ್ತೆ ನಾನು ಅಡೆ ಆಲ್ನ ಆಯ್ತಡೆ ಪೋನಾಗ ಪಾಡುಗ ಅಂಚ ಎನ್ನ ಮಗೆ ಬತ್ತುಂಡಲ ಪಾಡುವೆ ಆಯ್ಲ ಹಾಸ್ಟೆಲ್ದು ಬಣ್ಣಗ ಆಯೆ ಗೊತ್ತಿತ್ತುಂಡ ಆಯ್ ಪಾಡುವೆ ಅಂಚ ಮಿತ್ತದಾಲ್ಡ ಪಂಡೆ ಆಲೆ ಎಂಕುನು ಮಂತು ಕೊರಿಯಲು ಅಂಚ ಅಂದು ಅದನಕ ಪತ್ತು ಪದಿನೈದು ದಿನ ಅನಗ ಬರುವಕ್ಕ ಅಂತಂಡಲು. ಅಂಚೊಂಜಿ ಇತ್ತೇತೊಂಜಿ ರಡ್ಡ್ ವಾರ ಆಂಡ ಅಂದ್ ರಡ್ಡ್ ವಾರ ಆಂಡ ಅಪ್ಲೈ ಮಂತುದು. ಅಂಚ ಇನಿ ಕಾಂಡೆ ಬತ್ತಿನ ಆಂಡಲ ಇಂದೊಂಜಿ ಎಂಚ ಗೊತ್ತುಂಡೆ ಯೂಟ್ಯೂಬರ್ ನಕ್ಲೆ ಗೊತ್ತಿಪ್ಪು ಇಂದೊಂಜಿ ಬರ್ಪುನ ಒಂಜಿ ಖುಷಿ ಎಂಚ ಪಂಡ ನಮ ಏತ್ ಬಂಗ ಬರ್ಪತುಲೆ ಐನ್ ಎಡಿಟ್ ಅವು ಕಿರಿಕಿರಿ ಆತ್ ಡಿಲೀಟ್ ಮಂತುದು ಪಿರೊಂಜಿ ಬೇತೆ ಪಣ್ಣಗ ಐನೊಂಜಿ ಕಷ್ಟ ಯೂಟ್ಯೂಬರ್ ನಕ್ಲೆಗ್ ಗೊತ್ತಿಪ್ಪುನೆ. ಬೊಕ ದಾದ ಗೊತ್ತುಂಡೆ ಯೂಟ್ಯೂಬ್ ಸ್ಟಾರ್ಟ್ ಆಯರೆ ಸುರು ಮನ್ಪುನಗ ಪೂರ ಕೇನ್ನಿ ಕಾಸು ಬತ್ತುಂಡ ಕಾಸು ಬತ್ತುಂಡ ಅತ್ ದಾದಂದ್ ನೆನೆತೇರ್ ಅಂಚ ಕಾಸು ಬರ್ಪುಂಡ ಪೂರೆರ್ಲ ಯೂಟ್ಯೂಬ್ ಮಂತುದೇರ್ ಅತೆ ಈತ್ ಕಷ್ಟ ಬರ್ತದೆ ಏರ್ಲ ಬೇಲೆ ಪೂರ ಮಂತುದೇರ್. ಆ ಐಕೆ ಪಂಡೆ ದಾದ ಅಂಚ ಬರ್ರೆ ಐಕ್ ಗೂಗಲ್ ಪಿನ್ ಆವಡು ಬೊಕ ನೂದು ಡಾಲರ್ ಆವಡು ಎನ್ನೆತ್ತೆ ಒಂಜಿ ಇರತ್ತೇಳು ಡಾಲರ್ ಆಂಡ್ ಆ ನನಲ ನೂ ನೂದು ಡಾಲರ್ ಆಯರೆ ಓಲುಂಡದ ಅನ್ನ ಅಂಚ ಆಂಡಂದು ನಮಕ್ ಏತ್ ಮುಖ್ಯ ಪಂಡ ಯೂಟ್ಯೂಬರ್ ನಕ್ಲೆ ಗೊತ್ತಿಪ್ಪು ಏತ್ ಮುಖ್ಯ ಅಂದ್. ಅಂಚ ಎಂಕ್ ಬಣ್ಣಗ ಒಂಜಿ ಖುಷಿ ಆಂಡವೆ. ಬೊಕ್ಕ ಎನ್ನ ಅಕ್ಕ ಫಸ್ಟ್ ಯಾನ್ ಅಕ್ಕಗ್ ಫೋನ್ ಮಂತೆ. ಆ ಫೋನ್ ಮನ್ಪುನಾಗ ಅಕ್ಕ ಫೋನ್ ದೆತ್ತಿಜ್ಜಾಲ್ ಅಕ್ಕನ ಮಗನಿಗೆ ಬಂತೆ ಆಗ ಅಂದದೆ ಎಂಕ್ ಇಂದೆತ ಪಿನ್ ಬೈದಿನ್ಗೆ ಆ ಜಾಗ್ರತೆ ಪಾಡ್ಲೆ ಆಂಟಿ ಸುಶಾಂತ್ ಉಲ್ಲೆತ ಅಂದ್ ಪಂಡಲ್. ಆ ಅಂಚ ನಮಕೊಂಜಿ ಏರೆಗ್ ಇಷ್ಟ ಆಪುಂತುಲೆ ಯಾನ್ ಕವಿಗ್ಲ ಫೋನ್ ಮಂತ್ ಪಂಡೆ ಕವಿ ಇಂಚ ಇಂಚ ನಮ ನಮಕೊಂದು ಬೈದಿನಿ ಪಂಡೆ ಅಂಬಲ್ಲ ಆದಿಪ್ಪು ಎಂಕ್ ಮಸ್ತ್ ಉಂಡತೆ ಏತ್ ಸಪೋರ್ಟ್ ಮನ್ಪೊಲ್ ಪಂಡ ಒಂಜಿ ಒಂದೆಟ್ ಆ ವಾಟ್ಸಾಪ್ಡು ಸ್ಟೇಟಸ್ ಪಾಡ್ನವಡು ಪಾಪ ಪ್ರತಿ ಒಂಜಿ ಎಲ್ಲ ಪಾಡುವಲ್ ಅಂಚ ಅಲ್ಲನ ಮಸ್ತ್ ಬೊಕ ಮೈನ್ ಆದ್ ನಿಕ್ಕಲ್ನ ಪೂರೆರ್ನಲ ಸಪೋರ್ಟ್. ಆ ನಮ್ಮ ನಿಕ್ಕಲ್ನ ಸಪೋರ್ಟ್ ಇಜ್ಜಂದುಂಡತೆ ಎಂಕುಲು ದಾದ ಮನ್ಪೇರ್ಲ ಆಪುಜತ ಅಕಿಲ್ ತುಯ್ಯರ್ನ ಮಾತ್ರ ಎಂಕ್ಲೆಗ್ ಉಂದು ಆಪುನೆ. ಬೊಕ ದಾದ ಪಂಡ ಎಂಕುಂಡತೆ ಫಸ್ಟ್ ಫಸ್ಟ್ ಯಾನ್ ಇಂಚನೆ ಎಂದೆತ ನಮ್ಮ ಇಂದೆತ ಅಡಿಗೆದೆತ ಇಂಚ ಮರ್ದದೆತ ಪೂರ ಪಾಡೊಂತೆ ಅವು ಪಂಡ ಆತ್ ಪೂರ ಪೋಪೆ ಇಜ್ಜೆನ್ನ ವೀಡಿಯೋ ಪನಗ ಅಯ್ಯೋ ಎಂಕ್ ಫಸ್ಟ್ ಫಸ್ಟ್ ಉಂಡತೆ ಒಂಜಿ ಐವ ಪೋಪುನಿ ಪನ್ನಗನೆ ವಾ ಖುಷಿ ಆಪುನೆ. ಐದೊಕ್ಕ ಅಮ್ಮನ ಪಾಡ್ರೆ ಸ್ಟಾರ್ಟ್ ಮಂತಿಯೊಕ್ಕ ಎನ್ನೊಂಜಿ ಒಂಜಿಕೆ ಎನ್ಮನೂದು ಪೂರ ಪಾಯರೆ ಸ್ಟಾರ್ಟ್ ಆಂಡ್. ಅಪಗ ಅಪಗುಂಡತೆ ಎಂಕ್ ಐವ ನೂದು ಪೋಪುಣೆ ಅನ್ನಾಗ ಆಪುಣೆ ಬೇದಾದನ್ ಐಕ್ ಅಕ್ಕ ಪನ್ಪುನೆ ಆ ಅವು ಅಂಚನೆ ದುಂಬು ಈ ಒಂಜಿ ಐವ ಪೋನಗನೆ ಖುಷಿ ಪಡೆಯುವ ನಿಜ್ಜಂಡ ಇತ್ತೆ ನಿಕ್ ಒಂಜಿಕೆ ಪೋನಾಗ ಐನೂದು ಪೂರ ಪೋಪುಣೆ ಅನ್ನಾಗ ಚೀಪ್ ಆಪುಣ ತನ್ ಚೀಪುದ ವಿಷಯ ಅತ್ತು. ಅಂಡ ನಮ್ಮೊಂಜಿ ಈತ್ ಪೋಡು ಉಂದು ಪನ್ಪುನ ಒಂಜಿ ಇಂದು ಇಪ್ಪುಂತುಲೆ ಎಂಕ್ ಅಮ್ಮನ ವಿಡಿಯೋ ಪಾಡಿಯೊಕ್ಕನೆ ಎನ್ನ ವಿಡಿಯೋ ಪಾಯರೆ ಸ್ಟಾರ್ಟ್ ಆಯಿನೆ ಅದೇ ಆಯ್ತಾ ಈರಕ್ಲೆ ಇಪ್ರದ ಆಯ್ತಾ ಪನ್ಪರ್ ಖುಷಿ ಆಂಡ್ ಪಲ್ಲೆ ಅಂಚಿ ತೂದು ಪನ್ನೆ.
ಹಾಂ ಹಾಂ ಖುಷಿ ಆಡು. ಖುಷಿ ಆಡು.
ಹಾ ನಿಕ್ಲೆ ಪೂರ ಮಸ್ತ್ thanks.
ಹಾಂ ಮತ್ತು ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್.
ಆ ಅಂಚ ತುಲೆ ನಾನು ಎಂಕ್ಲೆಗ್ ನೂದು ಡಾಲರ್ ಕಾಸು ಬರ್ರೆ ಸ್ಟಾರ್ಟ್ ಆಪುನು.
ಹಾಂ ಹಾಂ
ಅಂಚ ನಿಕ್ಲ್ನ ಪೂರ ನನಲ ಆತೆ ಎಂಕ್ಲೆ ನಿಕ್ಲ್ನ ಪೂರ ಸಪೋರ್ಟ್ ಮಸ್ತ್ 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 ಮುಖ್ಯ ಆದಿಪ್ಪುನು. ಆ ಎಂಕಂತುಂಡತಿ ಮಸ್ತ್ ಖುಷಿ ಆಪುಣೆ ಎಂಕ್ ಫಸ್ಟ್ ಫಸ್ಟ್ ವಿಡಿಯೋ ಪಾಡ್ನಾಗ ಉಂಡತೆ ಯಾನು ಕಾಂಡೆ ಲಕ್ಕೊಂದೆ ತೂಪುನೆ ಅವ್ವೆ ವಿಡಿಯೋ ಏತು ಪೋ ಏತ್ ಪೋಂಡು ಪಂಡದು ಒಂಜಿ ಟೈಮ್ ಪೋಯಿನ ಗೊತ್ತಾಪುಜಿ ಗೊತ್ತಂಡೆ. ಏತ್ ಸತಿ ತೂಪೆ ಒಂಜಿ ವಿಡಿಯೋ ಪಾಡ್ದ ಏತ್ ಪೋಂಡು ಏತ್ ಪೋಂಡು ನಮ್ಮ ಕೆಂಚಾಪುಂಡು ಜನಕ್ಲೆಗ್ ಓ ಮಂತುಂಡ ನಮ್ಮ ವಾ ವಿಡಿಯೋ ಪಾಂಡ ಇಷ್ಟ ಆಪುಂಡು ಅಂಚ ಪೂರ ನಮ್ಮ ರಾತ್ರಿ ಅಂಜೆತೊಂದು ಆಲೋಚನೆ ಮಂತೊಂದಿಪ್ಪೆ ಎಲ್ಲ ದಾದ ವಿಡಿಯೋ ಪಾಂಡೆ ಜನಕ್ಲೆಗ್ ಓವು ಪಾಂಡ ಎಂಚ ಇಷ್ಟ ಅವು ಅಂಚ ಪೂರ ಎನ್ನ ಮಂಡೆಡು ಪೂರ ಬಲ್ತೊಂದಿಪ್ಪುನವೇ. ನಮಕ್ ಇಂಚಿನ ಪೂರ ವಿಷಯ ತರೆಕ್ ಪೋನಗೊಂಡದೆ ಈ ಟೆನ್ಷನ್ ಅವು ಪೂರ ದಾಲ ಇಪ್ಪುಜಿ ಪಂಡ ನಮ್ಮ ಅಂದೆತ್ತ ಅಂದೆಟ್ಟೆ ಇಪ್ಪತೆ. ಅಂಚ ನಿಕಲ್ನ ಪೂರ ಎಂಕ್ ಮಸ್ತ್ ಸಪೋರ್ಟ್ ತಿಕ್ಕುದುನು. ಯಾನ್ ಅಂಚೆ ಎನ್ನ ಯೂಟ್ಯೂಬ್ ದಾದ ಗೊತ್ತುಂಡೆ ಫಸ್ಟ್ ಯಾನ್ ಅಕ್ಕ ಎನ್ನ ಒಂಜಿ ಓಪನ್ ಮಂತ್ ಕೊರಿಯಲ್ ಅಲಿಂಚನೆ ಪೊಕ್ಕಡೆ ಓಪನ್ ಮಂತ್ ಕೊರ್ತೀನಿ ಒಂಜಿ ಏಪ ಅಷ್ಟಮಿ ದಪನ ಕಲ್ ಬತ್ತಿನಾಲ್ ಅಂದ್ ಅಷ್ಟಮಿ ದಪನಾಗ ಬತ್ತಿನಾಲ್ ಒಂಜಿ ಇಂಚನೆ ಐದಕ್ಕೆ ಯಾನ್ ಒಂಜಿ ರಡ್ಡ್ ದಿನರ್ದು ಬೊಕ್ಕ ಒಂಜಿ ವಿಡಿಯೋ ಪೊಕ್ಕಡೆ ಮಂತದ್ದು ಪಾಡ್ಯೆ ಇಂಚ ಇಂಚ ವಿಡಿಯೋ ಮಂತ್ ಇಂಚ ಇಂಚ ಅಪ್ಲೋಡ್ ಅನ್ಪು ಪೂರ ಪಂಡದು ಕೊರಿಯಲ್ ಅವೆ. ಅಂಚ ಅನಗ ಒಂಜಿ ವಿಡಿಯೋ ಪಾಡ್ಯೆ ಪಾಡ್ದಾನಗ ಅಪ್ಪನಾಗ ಎಂಜ ಗೊತ್ತಿಲ್ಲ ಯಾರು ದೇವಕ್ಕಿ ಮೈಸೂರುದಾರು ಯೂಟ್ಯೂಬರ್ ಉಲ್ಲೇರು ಆರ್ಡ ಅನ್ಕೊಂಡು ಪೊಕ್ಕಡೆ ಪಣ್ಣಂತೆ ತೂಲೆ ನಿಕ್ಲೇನ್ ಪೂರ ಯಾನ ಹಾಕುವೆ ಅಂದ್ ಐಕಾರ್ ಪನ್ಪೆದಿರು ಇರು ಒಂಜಿ ನ್ಯಾಚುರಲ್ ಆದ್ ಪಾತೆರುವಾರು ಇರು ನಿಜವಾದಲ ಅಂದು ಆಪರ್ ಎಂಕ್ಲೇರ್ದು ಪೂರ ಮಿತ್ತು ಪೋಪರ್ ಅಂದ್ ಆರೊಂಜಿ ಪಣೊಂದು ಇತ್ತೆರೆಂಡ. ಆ ಅಂಚ ಅಪನಾಗ ಪೂರ ಉಂಡತೆ ಆ ಎಂಕೊಂಜಿ ಏತು ಖುಷಿ ಆಪೆದುನು ಪಂಡ ಆ ಏನೊಂಜಿ ಮೂಜಿ ತಿಂಗಳು ಕಂಪ್ಲೀಟ್ ಆನಗಡುಂಡತೆ ನಾಲ್ ಸಾವಿರ ವಾಚ್ ಅವರ್ ಆತನ ಎಂಕ್. ಬೊಕ್ಕ ಸಾಧಾರಣ ಒಂದೂವರೆ ಒಂದು ಏಳ್ನೂರದ ಅನ್ನ ಸಬ್ಸ್ಕ್ರೈಬ್ ಆದಿತ್ತು ಅಪ್ಪನಗನೆ. ಯಾನ್ ಎಂಚ ಗೊತ್ತುಂಡೆ ಅವು ಯಾನ್ ಅಕ್ಕನ ಇಟ್ಟು ಅಕ್ಕನ ಯೂಟ್ಯೂಬ್ ಅವಡು ಬೊಕ್ಕ ಅಮ್ಮಲಂಚನೆ ಅಕ್ಕನ ಯೂಟ್ಯೂಬ್ ಇತ್ತೇರು ಅಂಚಾದ ಯಾನು ಬೇಗ ಜನಕ್ಲೆಗ್ ರೀಚ್ ಆಯ ಆದಿಪ್ಪು. ಬೊಕ್ಕ ಇನ್ಸ್ಟಾಡ್ಲಾತೆ ಎನ್ನ ವಿಡಿಯೋ ವಿಂದ್ಯ ವಿನ್ ಅಕ್ಕನ ಮಗಲ್ ಯಾನ್ ಪೂರ ಸೇರೊಂದೊಂಜಿ ವಿಡಿಯೋ ಮಂತೊಂದಿಪ್ಪ ಆ ಐಟ್ಲ ಆದಿಪ್ಪು ಜನಕುಲು ಏನಾನ ತೂದಿಪ್ಪೇರು ಅಂಚಲ ಆದಿಪ್ಪು ಅಂಚಲ ಯಾನ್ ಜನಕ್ಲೆಗ್ ರೀಚ್ ಆದಿಪ್ಪೆ. ಆ ಬೊಕ್ಕ ದಾದ ಪಂಡ ಮೈನ್ ಆದ್ ದೇವೆರ್ನೊಂಜಿ ಉಂದು ಎನ್ನ ಮಿತ್ತು ಉಂಡುಂದೆ ಪನೊಲಿ. ಇದಿನ ಕೆಲವರಿಗೆ ದಾದ ಗೊತ್ತುಂಡೆ ಒಂಜ ಒಂಜಿ ವರ್ಷ ಒಂಜರೆ ವರ್ಷ ಮುಟ್ಟಲ ಗೂಗಲ್ ಪಿನ್ ಬರ್ಪುಜಿಗೆ ಅಂಡ ಎಂಕೊಂಜಿ ಮೂಜಿ ತಿಂಗೊಳ್ಡೆ ಗೂಗಲ್ ಪಿನ್ ಬೈದು. ಅಂಚ ನಿಕ್ಲೆ ಪೂರ ಮಸ್ತ್ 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 thanks ಪನೊಂದು ಇನ್ನಿತ ವಿಡಿಯೋನು ಎಂಡ್ ಬಂತೊಂದುಲ್ಲೆ. Tata, bye bye.
Bye bye, tata, bye bye.